ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ಮಂಕಳಲೆ ಗ್ರಾಮದ ರಮಾ ಕಲಘಟಗಿ ಎಂಬುವರು ಕ್ರಿಯಾತ್ಮಕವಾಗಿ ಪರಿಸರ ಸಂರಕ್ಷಣೆಯಲ್ಲಿ ತೊಡಗಿದ್ದು ವಿವಿಧ ರೀತಿಯಲ್ಲಿ ಪರಿಸರ ರಕ್ಷಣೆ ಕುರಿತು ಜಾಗೃತಿ ಮೂಡಿಸುತ್ತಿದ್ದಾರೆ. ರಂಗೋಲಿ, ಚಿತ್ತಾರಗಳು, ಕಲಾಕೃತಿಗಳ ಮೂಲಕ ಪರಿಸರ ಜಾಗೃತಿ, ಮಾದಕ ವಸ್ತುಗಳ ಬಳಕೆಯ ದುಷ್ಪರಿಣಾಮಗಳು, ಧೂಮಪಾನ ನಿಷೇಧ, ಮೂಢನಂಬಿಕೆಗಳು, ಅರಣ್ಯನಾಶ, ತ್ಯಾಜ್ಯ ವಸ್ತುಗಳ ಸಮರ್ಪಕ ವಿಲೇವಾರಿ ಸೇರಿದಂತೆ ಹಲವು ರೀತಿಯಲ್ಲಿ ಪರಿಸರದ ಉಳಿವಿಗೆ ಕೊಡುಗೆ ನೀಡುತ್ತಾ ನೆರೆಹೊರೆಯವರಿಗೂ ಅರಿವು ಮೂಡಿಸುತ್ತಿದ್ದಾರೆ. ಅಲ್ಲದೆ ಮನೆಯ ಸುತ್ತಮುತ್ತ ವಿವಿಧ ಬಗೆಯ ಸಸಿಗಳನ್ನು ಬೆಳೆದು ಅವುಗಳನ್ನು ಸ್ನೇಹಿತರಿಗೆ, ಸಂಬಂಧಿಕರಿಗೆ ನೀಡುವ ಮೂಲಕ ಪರಿಸರ ಉಳಿಸುವ ಅಗತ್ಯದ ಬಗ್ಗೆ ಮನವರಿಕೆ ಮೂಡಿಸುತ್ತಿದ್ದಾರೆ.
ಕ್ಲಾಸ್ಗಳು ಮಾಡಿರ್ತೀವಿ.
ದೂರದರ್ಶನದೊಂದಿಗೆ ರಮಾ ಕಲಘಟಗಿ, ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ನಮ್ಮ ಬಗ್ಗೆ ಮಾತ್ರವಲ್ಲದೆ ಇತರೆ ಪ್ರಾಣಿ ಪಕ್ಷಿಗಳ ಬಗ್ಗೆಯೂ ಯೋಚಿಸಬೇಕು. ತಾವು ಪರಿಸರ ಜಾಗೃತಿಯ ಜೊತೆಗೆ ಹಲವಾರು ಸಮಾಜಮುಖಿ ಕೆಲಸಗಳಲ್ಲಿ ತೊಡಗಿಕೊಂಡಿದ್ದು ಹಲವು ಉಪಯುಕ್ತ ಕಾರ್ಯಾಗಾರಗಳನ್ನು ಉಚಿತವಾಗಿ ನಡೆಸುತ್ತಿರುವುದಾಗಿ ತಿಳಿಸಿದರು.
ತುಳಸಿ ಗಿಡ, ಹಣ್ಣಿನ ಗಿಡ ಮತ್ತು ಹೂವಿನ ಗಿಡಗಳನ್ನು ಬೆ ಎಲ್ಲರ ಮನೆ ಮುಂದೆ ಇರಲಿ ಅಂಥೇಳಿ ಬೆಳೆಸಲು ಕೊಡುತ್ತೆ.
ವಿದ್ಯಾರ್ಥಿನಿ ಶುಭಶ್ರೀ ರಮಾ ಅವರು ರಂಗೋಲಿಯ ಮೂಲಕ ವಿವಿಧ ಜಾಗೃತಿಯ ಚಿತ್ತಾರಗಳನ್ನು ಬಿಡಿಸಿ ಪರಿಸರ ಕಾಳಜಿ ತೋರುತ್ತಿದ್ದಾರೆ. ಆ ಮೂಲಕ ಇತರರಿಗೂ ಪ್ರೇರಣೆಯಾಗಿದ್ದಾರೆ ಎಂದರು.
ಮೂಲಕ ಗಿಡ ನೆಟ್ಟುವರ ಮೂಲಕ ರಂಗೋಲಿಯಲ್ಲಿ ತುಂಬ ಸಾಕಷ್ಟು ಅಂಶಗಳು ಅಡಗಿವೆ. ಅವರು ಪರಿಸರದ ಜಾಗೃತಿಯನ್ನು ಮೂಡಿಸುತ್ತಾರೆ. ಅವರು ನಮಗೆ ತುಂಬ ಪ್ರೇರಣೆಯಾಗಿದ್ದಾರೆ.
ವಿದ್ಯಾರ್ಥಿ ಶ್ರೀಶಾ ಹೆಗಡೆ ಪರಿಸರ ರಕ್ಷಣೆ ಕುರಿತು ರಮಾ ಅವರು ಮಾಹಿತಿ ನೀಡುತ್ತಿದ್ದಾರೆ. ರಸ್ತೆಗಳಲ್ಲಿ ಬಿದ್ದಿರುವ ಸಣ್ಣ ಪುಟ್ಟ ಕಲ್ಲುಗಳನ್ನೇ ಬಳಸಿ ಕಲಾಕೃತಿಗಳನ್ನು ತಯಾರಿಸುವ ಬಗ್ಗೆ ಅವರಿಂದ ತರಬೇತಿ ಪಡೆಯುತ್ತಿರುವುದಾಗಿ ಹೇಳಿದರು.
ಕೊಡುತ್ತಾರೆ ಹಾಗೂ ಗಿಡಗಳನ್ನು ಹೇಗೆ ನೆಡಬೇಕೆಂದು ಹೇಳಿಕೊಡುತ್ತಾರೆ. ನಮಗೆ ಪರಿಸರವನ್ನು ಉಳಿಸಬೇಕೆಂದು ಹೇಳಿಕೊಡುತ್ತಾರೆ.
ಶಿಕ್ಷಕಿ ವಿಮಲಾಕ್ಷಿ ತ್ಯಾಜ್ಯ ವಸ್ತುಗಳನ್ನು ಎಲ್ಲೆಂದರಲ್ಲಿ ಬಿಸಾಡುತ್ತಿರುವುದರಿಂದ ಮಾಲಿನ್ಯ ಹೆಚ್ಚಾಗುತ್ತಿದೆ. ಪರಿಸರ ಉಳಿಸಿ ಎನ್ನುವುದು ಬರೀ ಭಾಷಣಕ್ಕೆ ಸೀಮಿತವಾಗದೆ ಕಾರ್ಯರೂಪಕ್ಕೆ ಬಂದಾಗ ಮಾತ್ರ ಅದಕ್ಕೊಂದು ಅರ್ಥ ಬರಲಿದೆ ಎಂದು ಹೇಳಿದರು.
ಅಗತ್ಯತೆ ಈ ದಿನದಿಂದ ಈ ದಿನಗಳಲ್ಲಿ ತುಂಬ ಅಗತ್ಯವಾಗಿದೆ. ರಮಾ ಅವರು ಅಂಥ ತ್ಯಾಜ್ಯ ವಸ್ತುಗಳನ್ನು ಬಳಸಿ ತುಂಬ ಕಲಾಕೃತಿಗಳನ್ನು ಮಾಡಿದ್ದಾರೆ. ಅವರೆಲ್ಲರೂ ಕೂಡ ಪ್ರೇರಣೆಯಾಗಿದ್ದಾರೆ.
ಸ್ಥಳೀಯರಾದ ಪಲ್ಲವಿ ರಮಾ ಅವರು ಬಿಡುವಿನ ಸಮಯದಲ್ಲಿ ಪರಿಸರ ಜಾಗೃತಿಯ ಕೆಲಸದಲ್ಲಿ ತೊಡಗಿಕೊಂಡಿರುವುದು ಶ್ಲಾಘನೀಯ ಎಂದರು.
ನಮ್ಮ ಏರಿಯಾದಲ್ಲಿರುವಂಥ ಮಕ್ಕಳು ನಾವೆಲ್ಲ ಆಗಿರ್ಬೋದು, ಅವರು ಫ್ರೀ ಟೈಮ್ ಮಾಡಿಕೊಂಡು ಇಷ್ಟೊಂದು ಕರಕುಶಲ ವಸ್ತುಗಳು ಎಲ್ಲವನ್ನು ಮಾಡೋದನ್ನು ನೋಡಿದರೆ ಖುಷಿಯಾಗುತ್ತೆ. ಅವ್ರನ್ನ ನೋಡಿ ನಾವು ಕಲಿಯೋದು ತುಂಬ ಇದೆ. ನಾವು ಕೂಡ ಅವರನ್ನು ಇನ್ಸ್ಪೈರ್ ಮಾಡ್ಕೊಂಡು ಅದೇ ರೀತಿ ನಾವು ಅವ್ರು ಮಾಡ್ಕೊಂಡು ಬರ್ತಿರೋಂಥ ಕೆಲವೊಂದನ್ನು ನಾನು ಮಾಡ್ತಾ ಇದ್ದೀನಿ ಮನೇಲಿ ನೋಡಿ.
ಮತ್ತೋರ್ವ ಸ್ಥಳೀಯರಾದ ರೇಣುಕಾ ಪರಿಸರ ಜಾಗೃತಿ, ಸಾಮಾಜಿಕ ಪಿಡುಗುಗಳ ಬಗ್ಗೆ ವಿವಿಧ ರೀತಿಯಲ್ಲಿ ಅರಿವು ಮೂಡಿಸುವ ನಿರಂತರ ಪ್ರಯತ್ನವನ್ನು ರಮಾ ಅವರು ಮಾಡುತ್ತಿದ್ದಾರೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಥರದ ಗಿಡಗಳನ್ನೆಲ್ಲ ನೆಡ್ತಾರೆ, ಬೆಳೆಸ್ತಾರೆ, ನಮ್ಮನ್ನು ಕೊಡ್ತಾರೆ. ಬೆಳೆಸೋಕ್ಕೆ ಎಲ್ಲರನ್ನು ಪ್ರೋತ್ಸಾಹಿಸ್ತಾರೆ. ಅವರು ಕು ನೇಚರ್ ಇದು ತುಂಬ ಹೆಮ್ಮೆ ಆಗುತ್ತೆ. ನನ್ನ ಫ್ರೆಂಡ್ ಅಂತ ಅವ್ರನ್ನ ಹೇಳ್ಕೊಳ್ಳೋಕ್ಕೆ ನನಗೆ ಹೆಮ್ಮೆ ಆಗುತ್ತೆ.